ಕಡದಮರಿ ಪಂಚಾಯಿತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಪೀಲ್ ಕರೆದಿರ್ತಕ್ಕಂಥ ಸೆಕ್ರೆಟರಿ ನರಸಿಂಹಪ್ಪನವರು ಇರಲಿಲ್ಲ, ಮತ್ತೆ PDO Prabhakar ಅವರು ಇರಲಿಲ್ಲ. ನಾವು ಅವರು ಕರೆ ಮಾಡ್ತೀವಿ, ಕರೆ ಮಾಡಿದಾಗ ಡಾಕ್ಯುಮೆಂಟ್ಸ್ನ ಒದಗಿಸ್ಕೊಡ್ತೀವಿ ಅಂತೇಳಿ ಇದುವರೆಗೂ ಯಾವುದೇ ರೀತಿಯ ಮತ್ತೆ ಮಾಹಿತಿ ವಾಪಸ್ ಬಂದಿಲ್ಲ ಅವ್ರ ಕಡೆಯಿಂದ. ಈ ರೀತಿಯಾಗಿ ಏನು AR Chowdappa ಮತ್ತೆ ಅವ್ರ ಮಕ್ಕಳು AC Shiva, AC Raghu ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಅವರ ಪರವಾಗಿ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಹೊರತು ಜನರ ಪರವಾಗಿ ಆಗಲಿ ಅಥವಾ ಸಮಾಜದ ದೃಷ್ಟಿಯಲ್ಲಾಗಲಿ ಮಾಡ್ತಾ ಇಲ್ಲ. ಅದೊಂದು ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಈಗ ಈ ಪೊಲೀಸವರು ನಾವು ಮಾಡಿರ್ತಕ್ಕಂಥ, ನಮ್ಮ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಮಾರ್ಚ್ 9ನೇ ತಾರೀಕು ಭಾನುವಾರ. ಮೊನ್ನೆ 13ನೇ ತಾರೀಕು ಭಾನುವಾರ ಬಟ್ಲಹಳ್ಳಿಯಲ್ಲಿ ಏನು ಬುಡಕಚಂಗನವರು ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿ ಮಾರಣ ಹೋಮ ನಡೆದಿದೆ. ಇಬ್ಬರು ಯುವಕರು ಸತ್ತೋಗಿದ್ದಾರೆ. ಅವ್ರು ಹೇಳ್ತಾರೆ, ಪೊಲೀಸವರೇ ಅಲ್ಲಿ ಖುದ್ದಾಗಿ ಈ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ ಸಂದರ್ಶನವನ್ನ. ಕೋಲಿ ಪಂದ್ಯಗಳು, ಕ್ರಿಕೆಟ್ ಬೆಟ್ಟಿಂಗ್ಗಳು ಈ ತರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ. ಜನರ ಪ್ರಾಣಗಳಂದ್ರೆ ಇವ್ರಿಗೆ ಉದಾಸೀನತೆ ಆಗೋಗಿದೆ. ಏನು ಮಾರಣಾಂತಿಕ ಹಲ್ಲೆ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಕೂಡ ಇವ್ರು FIR ಮಾಡ್ಕೊಂತೀರಾ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, PCR ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನ ನಮಗೆ ಮಾತಾಡಿದ್ದಾರೆ ಪೊಲೀಸವರು. ಇದು ಅತ್ಯಂತ ತಪ್ಪು, ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದೀವಿ. AR Chowdappa ಮತ್ತೆ ಅವ್ರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಹಣವನ್ನ. ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, PWD ಇಲಾಖೆಗೆ, EO ಅವರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದೀವಿ. ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನು ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನು ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೀತಿಯಲ್ಲಿ ಅವರು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, AR Chowdappa ಅವ್ರ ಮಕ್ಕಳು AC Shiva, AC Raghu ಅವ್ರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು ಅವರ ಕುಟುಂಬಕ್ಕೆ, ಅವರ ಪುಣ್ಯ ಎಂಟರ್ಪ್ರೈಸಸ್ಗೆ ಮತ್ತೆ ಶ್ರೀ ಸಾಯಿ ಸೊಲ್ಯೂಷನ್ಸ್ಗೆ ಈ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ, ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ. ಯಾರ್ಯಾರೋ ಬರ್ತಾ ಇದ್ದಾರೆ, ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಅವ್ರು ಅಟ್ಯಾಕ್ ಮಾಡಿ ಸಾಯಿಸ್ತೀನಿ ಅಂತ ಹೇಳ್ತಿದ್ದು ನಿಮ್ಗೆ DVD ಕಳಿಸಿದ್ದೀನಿ. ಆಮೇಲೆ ಸುಮಾರು ಸಲ ನನ್ನನ್ನು ಅಟ್ಯಾಕ್ ಆದಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದ್ದೀರಾ, ನೀವು ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಬಂದೋಬಸ್ತನ್ನ ಕೊಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಪೊಲೀಸವರೇ ಅಲ್ಲಿ ಖುದ್ದಾಗಿ ಈ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ ಸಂದರ್ಶನವನ್ನ. ಕೋಳಿ ಪಂದ್ಯಗಳು, ಕ್ರಿಕೆಟ್ ಬೆಟ್ಟಿಂಗ್ಗಳು ಈ ತರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ. ಜನರ ಪ್ರಾಣಗಳಂದ್ರೆ ಇವ್ರಿಗೆ ಉದಾಸೀನತೆ ಆಗೋಗಿದೆ. ಏನು ಮಾರಣಾಂತಿಕ ಹಲ್ಲೆ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಕೂಡ ಇವ್ರು FIR ಮಾಡ್ಕೊಂತೀರಾ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, PCR ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನ ನಮಗೆ ಮಾತಾಡಿದ್ದಾರೆ ಪೊಲೀಸವರು. ಇದು ಅತ್ಯಂತ ತಪ್ಪು, ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದೀವಿ. AR Chowdappa ಮತ್ತೆ ಅವ್ರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಹಣವನ್ನ. ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, PWD ಇಲಾಖೆಗೆ, EO ಅವ್ರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದೀವಿ. ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನು ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನು ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೂಪದಲ್ಲಿ ಅವರು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, AR Chowdappa ಅವ್ರ ಮಕ್ಕಳು AC Shiva, AC Raghu ಅವ್ರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು ಅವರ ಕುಟುಂಬಕ್ಕೆ, ಅವರ ಪುಣ್ಯ ಎಂಟರ್ಪ್ರೈಸಸ್ಗೆ ಮತ್ತೆ ಶ್ರೀ ಸಾಯಿ ಸೊಲ್ಯೂಷನ್ಸ್ಗೆ ಈ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ, ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ. ಯಾರ್ಯಾರೋ ಬರ್ತಾ ಇದ್ದಾರೆ, ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ಈಗಾಗಲೇ ನಿಮಗೆ ಅವ್ರು ಅಟ್ಯಾಕ್ ಮಾಡಿ ಸಾಯಿಸ್ತೀನಿ ಅಂತ ಹೇಳ್ತಿದ್ದು ನಿಮ್ಗೆ DVD ಕಳಿಸಿದ್ದೀನಿ. ಆಮೇಲೆ ಸುಮಾರು ಸಲ ನನ್ನನ್ನು ಅಟ್ಯಾಕ್ ಆದಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದ್ದೀರಾ, ನೀವು ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಬಂದೋಬಸ್ತನ್ನ ಕೊಡಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.